ನಮ್ಮ ಮಗಳಿಗೆ ಮದುವೆ ಆಯ್ತು, ನಮ್ಗೆ ತುಂಬಾ ಚೆನ್ನಾಗಿದ್ದೀವಿ, ಒಳ್ಳೇದಾಗೈತೆ.
ಅವ್ರು ನಾವು ಇಲ್ಲೇನೇ ಅನ್ಕೊಂಡ್ರು ಆ ಅಮ್ಮ ತಾಯಿ ನಮಗೆ ಮನೆಗೆ ಹೋಗೋಷ್ಟೊತ್ತಿಗೆ ದಾರಿ ಕೊಟ್ಟಿರೋಳು.
ವ್ಯವಹಾರದಲ್ಲಿ ನಮಗೆ ತುಂಬಾ ತುಂಬಾ ಕೊರತೆಯಾಗಿದ್ದು, ಆ ಟೈಮ್ ಬಂದಾಗ ನಮಗೆ ವ್ಯವಹಾರಗಳು ಕೊಟ್ಟು ನಮ್ಮ ಇದ್ರ ಕಾಪಾಡಿ ನಮ್ಮ.
ನಮ್ಮ ಪರ್ಸನಲ್ ಆಗಿ ಕೆಲವು ವಿಚಾರಗಳಲ್ಲಿ ನಮಗೆ ಯಶಸ್ವಿ ಕಂಡಿರೋದ್ರಿಂದ ನಾವು ಪ್ರತಿ ಭಾನುವಾರ ಸಂಜೆ 3 ಗಂಟೆಗೆ ಹಾಜರಾಗ್ತಾ ಇರ್ತೀವಿ.
ಕೆಲವು ರಾಹುಕಾಲದಲ್ಲಿ ನಡೆಯುವಂತ ಕೆಲವೇ ಕೆಲವು ಪೂಜೆಗಳು ನಡೆಯುವಂತ ದೇವಸ್ಥಾನಗಳಲ್ಲಿ ಇದು ಕೂಡ ಒಂದು.
ಇಲ್ಲಿಗೆ ಬಂದಂತಹ ಭಕ್ತಾದಿಗಳ ಕೋರಿಕೆಗಳು ಅಷ್ಟೇನೆ, ಅತಿ ಶೀಘ್ರ ಫಲ ಕೊಡುತ್ತೆ.
ಈ ಎಲ್ಲ ಆಚರಣೆಗಳಲ್ಲೂ ಸಕ್ರಿಯವಾಗಿ ಎಲ್ಲ ಭಕ್ತಾದಿಗಳು ಪಾಲ್ಗೊಳ್ಬೋದು. ಯಾವುದೇ ಶುಲ್ಕ ಯಾವುದಕ್ಕೂ ಇಲ್ಲ. ಇಲ್ಲಿ ಬಂದಂತಹ ಭಕ್ತಾದಿಗಳಿಗೆಲ್ಲ ಒಳ್ಳೇದಾಗಿದೆ.
ಒಳ್ಳೇದಾಗಿದೆ. ಸಾಕಷ್ಟು ಭಕ್ತರಿದ್ದಾರೆ, ಸಾಕಷ್ಟು ಭಕ್ತರು ಬಂದು ಹೋಗ್ತಾ ಇರ್ತಾರೆ. ಪ್ರತಿ ಭಾನುವಾರ ಮಾತ್ರ ವಿಶೇಷತೆ ಇರುತ್ತೆ, ವಾರಕ್ಕೊಂದು ದಿವಸ.
ಹುಲ್ಕಡಿ ಬೆಟ್ಟದಿಂದ ರಾಜನಗುಡ್ಡ ಬಳಿಯ ಅದ್ದಗಾನಹಳ್ಳಿಗೆ ಹೋಗ್ಬೇಕಾಗಿದ್ದಂತ ದೇವರು ಇಲ್ಲೇ ರಾತ್ರಿ ಆವತ್ತು ಇಲ್ಲಿ ನಿಂತಾಗ ಇಲ್ಲಿಂದ ಮುಂದಕ್ಕೆ ಹೋಗದೆ ಇಲ್ಲೇ ನೆಲೆ ನಿಂತು ಭಕ್ತರ ಎಲ್ಲ ಆಶೋತ್ತರಗಳಿಗೆ ಸ್ಪಂದಿಸ್ತಾ ಅವರ ಸಂಕಷ್ಟಗಳನ್ನು ನಿವಾರಣೆ ಮಾಡ್ತಿರುವಂತ ವಿಶೇಷವಾದ ದೇವರು. ಆದ್ಮೇಲೆ ನಾನು ರಾಜಘಟ್ಟ ರವಿ. ಇವತ್ತು ಭಾರತ ಅಂದ್ರೇನೆ ಸಂಪ್ರದಾಯದ ತವರೂರು. ಇಲ್ಲಿ ನಂಬಿಕೆಗಳು, ಆಚರಣೆಗಳು, ಸಂಪ್ರದಾಯಗಳು ಶತಶತಮಾನಗಳಿಂದ ನಡ್ಕೊಂಡೇ ಬರ್ತಾ ಇದ್ದಾವೆ. ಅದು ನಮ್ಮ ಮೂಲ ಬೇರು ಕೂಡ. ಹಾಗಾಗಿ ಇವತ್ತು ನಿಮಗೆ Doddaballapura ದ ಸೆರಗಿನ ಅಂಚಿನಲ್ಲಿ, ನಗರದ ಸೆರಗಿನ ಅಂಚಿನಲ್ಲೇ ಇರೋ ಸಾಕಷ್ಟು ಜನಗಳಿಗೆ ಅಪರಿಚಿತವಾಗಿ ಉಳಿದಿರುವಂತ ವಿಶೇಷವಾದ ವಿಶಿಷ್ಟ ಆಚರಣೆಯ ದೇವಾಲಯವನ್ನ ನೀವು ತೋರ್ಸಕ್ ಬರ್ತೀನಿ. ಇಲ್ಲಿನ ದೇವಾಲಯದ ವಿಶೇಷತೆ ಏನಪ್ಪಾ ಅಂದ್ರೆ, ಈ ಎಲ್ಲಾ ಆಚರಣೆಗಳಲ್ಲೂ ಸಕ್ರಿಯವಾಗಿ ಎಲ್ಲ ಭಕ್ತಾದಿಗಳು ಪಾಲ್ಗೊಳ್ಬೋದು. ಯಾವುದೇ ಶುಲ್ಕ ಯಾವುದಕ್ಕೂ ಇಲ್ಲ. ಇಲ್ಲಿ ಮುನೇಶ್ವರ ಸ್ವಾಮಿ ಈ ಆವಾಸ ಸ್ಥಾನ. ಹುಲ್ಕಡಿ ಬೆಟ್ಟದಿಂದ ರಾಜನಗುಡ್ಡ ಬಳಿಯ ಅದ್ದಗಾನಹಳ್ಳಿಗೆ ಹೋಗ್ಬೇಕಾಗಿದ್ದಂತ ದೇವರು ಇಲ್ಲೇ ರಾತ್ರಿ ಆವತ್ತು ಇಲ್ಲಿ ನಿಂತಾಗ ಇಲ್ಲಿಂದ ಮುಂದಕ್ಕೆ ಹೋಗದೆ ಇಲ್ಲೇ ನೆಲೆ ನಿಂತು ಭಕ್ತರ ಎಲ್ಲ ಆಶೋತ್ತರಗಳಿಗೆ ಸ್ಪಂದಿಸ್ತಾ ಅವರ ಸಂಕಷ್ಟಗಳನ್ನು ನಿವಾರಣೆ ಮಾಡ್ತಿರುವಂತ ವಿಶೇಷವಾದ ದೇವರು. ಕೆಲವು ರಾಹುಕಾಲದಲ್ಲಿ ನಡೆಯುವಂತ ಕೆಲವೇ ಕೆಲವು ಪೂಜೆಗಳು ನಡೆಯುವಂತ ದೇವಸ್ಥಾನಗಳಲ್ಲಿ ಇದು ಕೂಡ ಒಂದು. ಇಲ್ಲಿ ವಿಶೇಷ ಅಂದ್ರೆ ನವರಾತ್ರಿಯಂದು 9 ದಿವಸಗಳು ವಿಶೇಷ ಪೂಜೆ ನಡೆಯುತ್ತೆ. ಇಲ್ಲಿನ ಆಚರಣೆ ವಿಚಾರಗಳು, ಆಚಾರ ವಿಚಾರಗಳನ್ನ ನಿಮಗೆ ಪರಿಚಯ ಮಾಡ್ಕೊಡ್ತೀನಿ, ಬನ್ನಿ ಹೋಗೋಣ.
ರುಕ್ಮಿಣಮ್ಮ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
18 ವರ್ಷದಿಂದ ಬರ್ತೀವಿ. ನಮ್ಮ ಮಗಳಿಗೆ ಮದುವೆ ಆಯ್ತು. ನಮ್ಗೆ ತುಂಬಾ ಚೆನ್ನಾಗಿದ್ದೀವಿ, ಒಳ್ಳೇದಾಗೈತೆ ನಮ್ಗೆ. ನಮ್ಮ ಮನೆಯವರೆಲ್ಲ ಚೆನ್ನಾಗಿದ್ದೀವಿ, ಅನುಕೂಲ ಐತೆ. ಒಟ್ನಾಗ ನಂಬೇಕು, ನಂಬುದ್ರೆ ಒಳ್ಳೇದಾಗುತ್ತೆ.
ನನ್ನ ಹೆಸರು AR Prakash, Doddaballapura ಕುಚ್ಚಪ್ಪನಪೇಟೆಯಿಂದ ಬಂದಿದ್ದೀನಿ. ನಾನು ಸುಮಾರು 30-32 ವರ್ಷದಿಂದ ದೇವಸ್ಥಾನಕ್ಕೆ ಬಂದು ಅಮ್ಮನ ಸೇವೆ ಮಾಡ್ತಾ ಇದ್ದೀವಿ ನನ್ನ ಕೈಲಾದಷ್ಟು. ನಮ್ಗೆಲ್ಲ ಒಳ್ಳೆ ರೀತಿ ಎಲ್ಲಾ ತರ ಅನುಕೂಲ, ಪ್ರತಿಯೊಂದು ವ್ಯವಹಾರ ಆಗಿರ್ಬೋದು, ದಾಂಪತ್ಯ ಜೀವನ ಆಗಿರ್ಬೋದು, ಮಕ್ಕಳ ಮದುವೆ ವಿಚಾರ ಎಲ್ಲಾದ್ರಲ್ಲೂ ನನ್ಗೆ ಅನುಕೂಲ ಚೆನ್ನಾಗಿ ಆಗಿದೆ. ಎಲ್ಲ ಅಮ್ಮ ಪಟಾಲಮ್ಮನ ಕೃಪಾ ಆಶೀರ್ವಾದ.
ನಾವು 17 ವರ್ಷದಿಂದ ಬರ್ತಾ ಇದ್ವಿ ಇಲ್ಲಿ. ಇಲ್ಲಿ ಬಂದಾಗ ಇದು ಹಳೇ ದೇವಸ್ಥಾನ ಜಾಸ್ತಿ, ಒಂದು ರೋಡ್ ಇರ್ಲಿಲ್ಲ, ಒಂದು ಮತ್ತೊಂದು ಇರ್ಲಿಲ್ಲ, ಎಲ್ಲ ನಡ್ಕೊಂಡು ಬರ್ಬೇಕಾಯ್ತು. ಇಲ್ಲಿ ಒಂದು ದೇವಸ್ಥಾನ ಐತೆ ಬನ್ರಿ ನೀವು ಅಂತ ಅಂದಿದ್ರು. ನಾವು ನಡ್ಕೊಂಡು ಬಂದೆ. ನಮ್ಮ ಟೌನ್ದು ನಮ್ಮೂರು. ಅಲ್ಲಿಂದ ಬಂದಾಗ ನಾನು ಪ್ರತಿ 17 ವರ್ಷದಾಗೂ ನಮ್ಮಿಬ್ಬರು ಹೆಣ್ಮಕ್ಳಿಗೂ ನಾವು ಏನ್ ಅನ್ಕೊಂತೀವಿ, ಒಬ್ಬ ಮಗಳನ್ನ BCA ಮಾಡಿಸ್ದೆ, ಇನ್ನೊಬ್ಬ ಮಗಳನ್ನ MCom ಮಾಡಿಸಿದ್ದೀನಿ. ಎಲ್ಲ ಓದಿ ಅವ್ರು ನಾವು ಇಲ್ಲೇನಿ ಅನ್ಕೊಂಡ್ರು ಆ ಅಮ್ಮ ತಾಯಿ ನಮ್ಗೆ ಮನೆಗೆ ಹೋಗೋಷ್ಟೊತ್ತಿಗೆ ದಾರಿ ಕೊಟ್ಟಿರೋಳು. ಆಮೇಲೆ ಇಬ್ಬರು ಮಕ್ಳು ಮದ್ವೆನೂ ಮಾಡಿದೆ. ನಾವು ಚೆನ್ನಾಗಿದ್ದೀವಿ, ಅವರು ಚೆನ್ನಾಗಿದ್ದಾರೆ. ಪ್ರತಿ ಭಾನುವಾರನು ತಿಂಗಳಿಗಾಗ್ಲಿ ವಾರ ವಾರ ಅಮ್ಮ ಯಾವಾಗ ಕರ್ಸ್ಕೊಂತಾಳೆ ಅವಾಗ ಬರ್ತಾ ಇದ್ವಿ ನಾವು.
ಸರ್ ಶ್ರೀನಿವಾಸ್ ಅಂತ ಸರ್, ನಾವು ಒಂದು 15 ವರ್ಷದಿಂದ ಬರ್ತೀವಿ. ನಮಗೆ ಎಲ್ಲಾ ತರನು ಒಳ್ಳೇದೇ. ಇದು ನಾವು ಒಂಥರ ರೈತರು, ನಮ್ಮ ಮಳೆ ಬೆಳೆ ಎಲ್ಲ ಚೆನ್ನಾಗುತ್ತೆ ನಮ್ಮ ಕಡೆ ಎಲ್ಲ. ನಾನು ಇರೋದ್ರಲ್ಲೆಲ್ಲ ಒಂದೊಂದು ಅನುಕೂಲ ಆಗ್ತದೆ. ರೋಗ ರುಜಿನಗಳೆಲ್ಲ ಹೋಗ್ತದೆ ಇಲ್ಲಿ. ಈ ಅಮ್ಮನ ದೇವಸ್ಥಾನಕ್ಕೆ ಪಾದಕ್ಕೆ ಬಂದವ್ರು ಯಾರಿಗೂ ಕೆಟ್ಟದಾಗಿಲ್ಲ, ಎಲ್ಲ ಒಳ್ಳೇದೇ ಆಗ್ತದೆ. ಒಳ್ಳೆ ಮನಸ್ಸಿಂದ ಬಂದಂದ್ರೆ ಎಲ್ಲ ಒಳ್ಳೇದೇ ಆಗ್ತದೆ. ದೂರ ಪ್ರಯಾಣ ನಮ್ಮ ಕುಟುಂಬನೂ ಇಲ್ಲಿಗೆ ಎಲ್ಲ ಬರ್ತಾರೆ. ದೂರ ಮಂಡ್ಯ, ಮೈಸೂರಿಂದ ಎಲ್ಲ ಬರ್ತಾರೆ ಇಲ್ಲಿಗೆ, ಎಲ್ಲ ಅನುಕೂಲವಾಗಿದೆ.
ಅಶ್ವಥ್ ನಾರಾಯಣ್ ಅಂತ ಹೇಳ್ಬಿಟ್ಟು ನಾನು ಸುಮಾರು ವರ್ಷಗಳಿಂದ ನಾನು ಇಲ್ಲಿ ಬರ್ತಾ ಇದ್ದೀವಿ. ನಮಗೆ ಒಳ್ಳೇದಾಗಿ ಆಗಿರೋದೆ. ಕಡಮಲ್ಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿರ್ತಕ್ಕಂತಹ ನಮ್ಮ ಪಟೇಲಮ್ಮ ತಾಯಿ ದೇವಸ್ಥಾನಕ್ಕೆ ಅದರಿಂದ ಒಳ್ಳೇದಾಗಿದೆ. ಸುಮಾರು ವರ್ಷಗಳಿಂದ ನಾನು ಇಲ್ಲಿಗೆ ಬರ್ತಾ ಇದ್ದೀನಿ. ನಮ್ಮ ಪರ್ಸನಲ್ ಆಗಿ ಕೆಲವು ವಿಚಾರಗಳಲ್ಲಿ ನಮಗೆ ಯಶಸ್ವಿ ಕಂಡಿರೋದ್ರಿಂದ ನಾವು ಪ್ರತಿ ಭಾನುವಾರ ಸಂಜೆ 3 ಗಂಟೆಗೆ ಹಾಜರಾಗ್ತಾ ಇರ್ತೀವಿ.
ನನ್ನ ಹೆಸರು ಗೋಪಾಲ್ ಸಿಂಗ್. ನಾವು ಸುಮಾರು 30 ವರ್ಷ ಅಂತ ಬರ್ತಾ ಇದ್ದೀನಿ. ನಮ್ಮ ಪ್ರಭುಸ್ವಾಮಿ ಅವರು, ಗುರುಸ್ವಾಮಿ ನಮ್ಗೆಲ್ಲ ಒಳ್ಳೇದು ಆಗಿದೆ. ಪ್ರತಿಯೊಂದು ಏನ್ ಆಸೆ ತಗೊಂಡ್ ಬಂದ್ರೆ ನಮ್ಗೆ ಚೆನ್ನಾಗಿ ಆಗಿದೆ. ದೇವರು ಒಳ್ಳೇದು. ಆಮೇಲೆ ಜಾಸ್ತಿ ಜನ ನಮ್ಮವರು ಬೆಂಗಳೂರು ಅಂತ ಬರ್ತಾರೆ, ದೂರ ಅಂತ ಬರ್ತಾರೆ, ಮೈಸೂರು, ಮಂಡ್ಯ ಎಲ್ಲ ಏನು ಇದು ಮಾಡ್ಕೊಂಡ್ ಬಂದ್ರೆ ಅವ್ರಿಗೆ ಇದು ಆಗ್ತದೆ, ಒಳ್ಳೇದು ಆಗ್ತದೆ. ಭಾರಿ ನಮ್ಗೆ ಇವ್ರ ವಿಶ್ವಾಸ ಐತೆ, ಚೆನ್ನಾಗಿದೆ ದೇವಸ್ಥಾನ.
ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ವೆಂಕಟೇಶ್ ಮೂರ್ತಿ ಅಂತ. ನಮ್ದು ಅರುಳ್ಮಲಗೆನೆ. ಇಲ್ಲಿ ನಾವು ಹುಟ್ಟಿ ಸುಮಾರು 61 ವರ್ಷ ನನಗೆ ವಯಸ್ಸು. ಇವಾಗ 61 ವರ್ಷದಿಂದ ನಾನು 60-45 ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀವಿ. ಫಸ್ಟು ಈ ತರ ಈ ದೇವಸ್ಥಾನ ಇರಲಿಲ್ಲ, ಹಳೆ ದೇವಸ್ಥಾನದ ಫೋಟೋ ಇದೆಯಲ್ಲ ಆ ಟೈಪ್ ಇತ್ತು. ಅವಾಗಿಂದ ನಾವು ಬರ್ತಾ ಇದ್ದೀವಿ. ಈ ಊರಿನ ಒಂದು ಏಳಿಗೆಗೆ ಈ ಅಮ್ಮ ಊರಿನ ಗ್ರಾಮ ದೇವತೆಯಾಗಿ ಸರ್ವರನ್ನು ಸಲಹುತ್ತಾ ಬಂದಿರ್ತಾಳೆ. ವ್ಯವಹಾರದಲ್ಲಿ ನಮಗೆ ತುಂಬಾ ತುಂಬಾ ಕೊರತೆಯಾಗಿದ್ದು ಆ ಟೈಮು ಬಂದಾಗ ನಮಗೆ ವ್ಯವಹಾರಗಳು ಕೊಟ್ಟು ನಮ್ಮನ್ನ ಇದ್ರ ಕಾಪಾಡಿ ನಮ್ಮನ್ನು ಸಲ್ಲಿಸ್ತಾ ಇರೋದಂತ ಈ ಪಟೇಲಮ್ಮ ತಾಯಿಗೆ ನಮ್ಮ ವಂದನೆಗಳು.
ಇದೊಂದು ವಿಶೇಷವಾದ ದೇವಾಲಯ. ಈ ದೇವಾಲಯದಲ್ಲಿ ಪ್ರಧಾನ ಅರ್ಚಕರಾದಂತ ಪ್ರಭುದೇವ ಸ್ವಾಮಿಗಳು ಈ ಇದರ ದೇವಸ್ಥಾನದ ಹಿನ್ನೆಲೆ, ಐತಿಹ್ಯ, ಇಲ್ಲಿನ ಆಚರಣೆ, ಇಲ್ಲಿನ ಸಂಪ್ರದಾಯಗಳ ಬಗ್ಗೆ ನಮ್ಗೆ ಮಾಹಿತಿ ಕೊಡ್ತಾರೆ. ಸ್ವಾಮಿ ಹೇಳಿ ಸ್ವಾಮಿ.
ಇದು ಸುಮಾರು 500 ವರ್ಷಗಳ ಹಿಂದಿನ ದೇವಸ್ಥಾನ ಶ್ರೀ ಪಟಲಮ್ಮ ತಾಯಿ ಅಂತೇಳಿ. ಇದು ಉಲುಕಡಿ ಬೆಟ್ಟದಲ್ಲಿ ಕೆತ್ತನೆ ಮಾಡಿದಂತಹ ಶಿಲೆ. ದಾರಿಯಲ್ಲಿ ಬರಬೇಕಾದ್ರೆ ಇದೇ ಜಾಗದಲ್ಲಿ ಇಲ್ಲಿ ನಿದ್ದೆ ಮಾಡಿದ್ದಾರೆ. ಅಲ್ಲಿಂದ ಬರುವಷ್ಟೊತ್ತಿಗೆ ಒಂದು ದಿವಸ ಆಗಿದೆ. ಉಲುಕಡಿ ಬೆಟ್ಟದಿಂದ ಬರುವಷ್ಟೊತ್ತಿಗೆ ಆವಾಗಿನ ಅಚ್ಚಿನ ಗಾಲಿಗಳು ಅಂತ ಹೇಳ್ತಾರೆ. ಆ ಗಾಲಿಗಳಲ್ಲಿ ಆ ದೇವಿನ ತಂದು ಇಲ್ಲಿ ರಾತ್ರಿ ಮಲಗಿ ಬೆಳಗ್ಗೆ ಎದ್ದಾಗ ಆ ಗಾಡಿಯ ಅಚ್ಚುಗಳು ಮುರಿದೋಗುತ್ತೆ ಎತ್ತಿದ್ರೆ. ಒಟ್ಟು 8 ಗಾಡಿಗಳು ಅದೇ ಥರನೇ ಆಗಿ ಇದು ಪ್ರಯಾಣ ಬೆಳೆಸಬೇಕಾಗಿದ್ದು ಅದ್ದಿಗಾನಹಳ್ಳಿ ಪಟೇಲಮ್ಮ ರಾಜನಕುಂಟೆ ಹತ್ರ ಇದೆ. ಅಲ್ಲಿಗೆ ಅವರು 8 ಗಾಡಿಗಳು ಅದೇ ಥರ ಆದಾಗ ರಾತ್ರಿ ಮಲಗಿ ತಿರುಗಿ ಬೆಳಗ್ಗೆ ಎದ್ದಾಗ ನಾವು ಬರೀ ಕೈನಲ್ಲಿ ಹೋಗ್ಬೇಕಂದಾಗ ಇಲ್ಲಿನ ಸ್ಥಳದಲ್ಲಿರುವಂತಹ 3 ಗುಂಟುಗಳನ್ನು ತಗೊಂಡೋಗಿ ಅಲ್ಲಿ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ ಅಂತ ಕನಸಿನಲ್ಲಿ ತಿಳಿಸಿದಾಗ ಅವರು ಅದನ್ನೇ ಮಾಡಿದ್ದಾರೆ. ವಿಗ್ರಹ ಇಲ್ಲೇ ಉಳಿತು. ಇಲ್ಲಿಗೆ ಆಗಿನ ಕಾಲದ ಮಂಟಪ ಅಂದ್ರೆ ಮಣ್ಣಿನ ಮಂಟಪಗಳು ಕಟ್ಟಿ ಇಲ್ಲಿ ರಥೋತ್ಸವಗಳು ಆಗೋದಂತೆ ಹಿಂದೆ ನಮ್ಮ ತಾತಗಳು ಹೇಳ್ತಾ ಇದ್ದಂತ ಸುದ್ದಿ ಇದು. ಆ ಜಾತ್ರೆಗಳು, ದನಗಳ ಜಾತ್ರೆ ಈ ತರದ ದೊಡ್ಡದಾಗಿ ನಡೀತಾ ಇದ್ದಿದ್ದು ಕಾಲಕ್ರಮೇಣ ಅದು ನಶಿಸ್ತು. ಆಮೇಲೆ ಇತ್ತೀಚೆಗೆ ಪುನರ್ ಇದಾಗಿರುವಂಥದ್ದು ಒಂದು 45 ವರ್ಷಗಳಿಂದ ಈಚೆಗೆ. ಅದರ ಹಿಂದೆ ಎಲ್ಲಾನು ಊರಿನ ಗ್ರಾಮ ದೇವತೆ, ಊರಿನ ಜಾತ್ರಾ ಮಹೋತ್ಸವಗಳು ಇವೆಲ್ಲಾನು ಜರುಗುತ್ತವೆ. ಈ ಇದಕ್ಕೆ ಸಂಬಂಧಪಟ್ಟಂತಹ 7 ಊರಿನ ದೇವತೆ ಈ ಅಮ್ಮ. ಏಕಾಶಪುರ, ಗೊಲ್ಲಹಳ್ಳಿ, ಬೈರಸಂದ್ರ, ಕುಂಟ್ನಹಳ್ಳಿ ಈ ಥರದ 7 ಊರಿಗೆ ಗ್ರಾಮಕ್ಕೆ ಇದು ದೇವತೆಯಾಗಿ ಇದ್ದಾಳೆ. ಈ ನಾಗಸಂದ್ರಕ್ಕೂ ಸಹ ಇದೇನೆ ದೇವತೆ ಹಿಂದೆ ನಡೀತಾ ಇದ್ದಂತಹ ಐತಿಹ್ಯ. ಇತ್ತೀಚೆಗೆ ಎಲ್ಲ ಶಿಥಿಲಗೊಂಡಿತ್ತು, ಎಲ್ಲ ಪುನರ್ಜೀವನ ಮಾಡಿ ಪುನರುದ್ಧಾರ ಭಕ್ತರ ಕೃಪೆಯಿಂದ ಆದಷ್ಟು ನಡೀತಾ ಇದೆ ಕೆಲಸ ಕಾರ್ಯಗಳು. ಇತ್ತೀಚೆಗೆ ಊರ್ ಜಾತ್ರೆಗಳು ಇದೆಲ್ಲ ನಡೀತಾ ಇದ್ದಾವೆ. ಮೊದಲಿನ ವೈಭವ ಕಂಡು ಬರ್ತಾ ಇದೆ. ಆಮೇಲೆ ಇಲ್ಲಿ ಬಂದಂತ ಮರುಕಳಿಸ್ತಾ ಇದೆ.
ಮರುಕಳಿಸ್ತಾ ಇದೆ.
ಇಲ್ಲಿಗೆ ಬಂದಂತಹ ಭಕ್ತಾದಿಗಳ ಕೋರಿಕೆಗಳು ಅಷ್ಟೇನೆ ಅತಿ ಶೀಘ್ರ ಫಲ ಕೊಡುತ್ತೆ. ಸಾಕಷ್ಟು ಆ ದೇವಿಯ ಕೃಪೆಯಿಂದ ಅನುಕೂಲಗಳು ಇನ್ನೊಂದು ಮತ್ತೊಂದು ಕಂಡು ಅಂತ ಸಾಕಷ್ಟು ಅಂದ್ರೆ ಲಕ್ಷಾಂತರ ಮಂದಿ ಇದ್ದಾರೆ. ಈಗಿಂದಲ್ಲ, ಇದು 45 ವರ್ಷದಿಂದ ಸೇವೆ ಮಾಡ್ಕೊಂಡೇ ಬಂದಿರೋಂಥದ್ದು. ಇದೇ ಕಾರ್ಯನೇ ಆಗ್ಲಿಂದನೂ ಬಂದಿರೋಂಥದ್ದು. ಯಾವುದು ನಾನು ಈಗೇನೇ ಕಾರ್ಯಕ್ರಮಗಳನ್ನ ರೂಪಿಸಿ ಇದು ಮಾಡಿದ್ದೀನಿ, ಅದೇ ಕಾರ್ಯಕ್ರಮನೇ ಪ್ರತಿ ಭಾನುವಾರ ಇರುತ್ತೆ. ಇನ್ನು ಪ್ರತಿದಿನ ಪೂಜೆ ಇರುತ್ತೆ. ಮಂಗಳವಾರ ಶುಕ್ರವಾರ ಅಭಿಷೇಕ ಇರುತ್ತೆ, ಪೂಜೆ ಇರುತ್ತೆ. ಭಕ್ತಾದಿಗಳು ಬರ್ಬೋದು.
ಏನೇನು ವಿಶೇಷ ಪೂಜೆ ನಡೆಯುತ್ತೆ ಇಲ್ಲಿ?
ಎಲ್ಲಾನು
ಏನೇನು ಇಲ್ಲಿನ ವಿಶೇಷ ಆಚರಣೆಗಳು?
ಇಲ್ಲಿನ ಹೋಮದಲ್ಲಿ ಆಕೆಯನ್ನ ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಂಡು ರಾಹುಕಾಲದಲ್ಲಿ ಮಹಾಮಂಗಳಾರತಿ ಆಗುವಂಥದ್ದು ಬೇರೆ ಎಲ್ಲೂ ಕಮ್ಮಿ. ಶಕ್ತಿ ದೇವಸ್ಥಾನದಲ್ಲಿ ರಾಹುಕಾಲದಲ್ಲಿ ಅವರು ಇಷ್ಟಾರ್ಥ ಕೋರಿಕೆಗಳು, ಭಕ್ತರ ಇಷ್ಟಾರ್ಥ ಕೋರಿಕೆಗಳು ಈಡೇರ್ಲಿ ಅಂತ ಹೇಳಿ ಇಂತ ಮಾಡುವಂಥದ್ದು, ಅವ್ರ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ಕೊಂಡು ಹಾಕುವಂಥ ವ್ಯವಸ್ಥೆ. ಅವರಾಗ ಅವರೇ ಕೂತ್ಕೊಂಡು ಅವರೇ ಹಾಕುವಂಥದ್ದು, ಬೇರೆ ಕಡೆ ಎಲ್ಲೂ ಸಿಗೋದಿಲ್ಲ, ಕಮ್ಮಿ. ಅವರ ಕೋರಿಕೆಗಳನ್ನ ಈಡೇರಿಸುವಂಥ ಮನೋಕಾಮೇಷ್ಟಿ ಯಾಕ ಅಂತ ಹೇಳಿ ಮಾಡುವಂಥದ್ದು ಭಕ್ತಿಯಿಂದ.
ಅಲ್ಲಿಗೆ ಪಟಾಲಮ್ಮ ದೇವಿ ಪ್ರತಿಮೆಗೆ ಎಷ್ಟು ವರ್ಷ ಆಗಿದೆ ಅಂತೀರಿ?
ಒಂದು 500 ವರ್ಷದ ಹಿಂದಿನ ಆ ಪುರಾತನ ದೇವಸ್ಥಾನ. ಆ ದೇವಸ್ಥಾನದ ಮ್ಯಾಪಲ್ಲಿ ಇದೆ, ಅದಿದೆ, ಅದೆಲ್ಲ ಉಂಟು. ಆವಾಗ ನಾನಿದ್ದದ್ದು 32 ವರ್ಷನೋ ಏನೋ ಆವಾಗಿನ ಫೋಟೋ ಅದು, 83.
ಇಲ್ಲಿ ಬಂದಂತ ಭಕ್ತಾದಿಗಳಿಗೆಲ್ಲ ಒಳ್ಳೇದಾಗಿದೆ.
ಒಳ್ಳೇದಾಗಿದೆ. ಸಾಕಷ್ಟು ಭಕ್ತರಿದ್ದಾರೆ, ಸಾಕಷ್ಟು ಭಕ್ತರು ಬಂದು ಹೋಗ್ತಾ ಇರ್ತಾರೆ. ಪ್ರತಿ ಭಾನುವಾರ ಮಾತ್ರ ವಿಶೇಷತೆ ಇರುತ್ತೆ, ವಾರಕ್ಕೊಂದು ದಿವಸ ಬರುವಂಥದ್ದು ಅದು ಭಾನುವಾರದತ್ತು. ಅವ್ರ ಕೋರಿಕೆಗಳು ಈಡೇರಿಸ್ಕೊಂಡು ಅವ್ರ ಖುಷಿಯಿಂದ ಹೋಗಿ ಬಂದು ಅವ್ರ ಸೇವೆ ಮಾಡ್ತಾ ಹೋಗ್ತಾ ಇರ್ತಾರೆ. ಅದು ಅವ್ರವ್ರಿಗೆ ಸಂಬಂಧಪಟ್ಟ ಯಾವುದೊಂದಕ್ಕೂ ಯಾವುದೇ ಈ ಇದನ್ನ ಶುಲ್ಕ ಅವ್ರು ಇಷ್ಟ ಬಂದ್ರೆ ದೇವಸ್ಥಾನಕ್ಕೆ ಹಾಕಿ ಕೊಡ್ತಾ ಇರ್ಬೋದು.
ಶುಲ್ಕ ನಿಗದಿ ಮಾಡಿಲ್ಲ.
ಅವ್ರು ಏನ್ ಅನ್ಸ್ತದೋ ಅವ್ರು ಮಾಡಿಸ್ಬೋದು. ನಾವು ಇಂಥದ್ದು ಅಂತ ಹೇಳಿದ್ರೆ ಇದನ್ನು ಮಾಡಿಸ್ಕೊಡುವಂಥ ಒಂದು ವ್ಯವಸ್ಥೆಗಳನ್ನ ಎಲ್ಲಿ ಇಟ್ಕೊಂಡಿರೋಂಥದ್ದು. ಯಾವುದಕ್ಕಾಗ್ಲಿ ಶುಲ್ಕನ ನಿಗದಿ ಮಾಡಿಲ್ಲ, ಇಲ್ಲ ಶುಲ್ಕ. ಅವ್ರ ಕಷ್ಟಗಳು ಅರಿಲಿ ಅಂದ್ರೆ ಸರ್ವೇ ಜನೋ ಸುಖಿನೋ ಭವಂತು ಅನ್ನೋ ಒಂದು ನಮ್ಮ ಹಿಂದೂ ಸಂಪ್ರದಾಯದಲ್ಲಿರುವಂತಹ ಒಂದು ಆ ತಾಯಿಯ ಕೃಪೆಯಿಂದ ಎಲ್ಲರಿಗೂ ಒಳ್ಳೇದಾಗ್ಲಿ.
ನೋಡಿದ್ರಲ್ಲ ಎಲ್ಲ ಪೂಜೆ ವಿಶೇಷತೆಗಳು. ಇಲ್ಲಿ ಯಾವ್ದಕ್ಕೂ ಶುಲ್ಕ ಇಲ್ಲ, ಯಾವ್ದಕ್ಕೂ ನಿಗದಿ ಮಾಡಿಲ್ಲ. ಪೂಜೆ ಅರ್ಚನೆ ಯಾವುದಕ್ಕೂ ನಿಮ್ಗೆ ಶುಲ್ಕ ಇಲ್ಲದೆ ನೀವೇ ನೇರವಾಗಿ ಹೋಮದಲ್ಲಿ ಸಕ್ರಿಯವಾಗಿ ಭಾಗವಹಿಸ್ಬೋದು, ಪೂಜೆಯಲ್ಲಿ ಭಾಗವಹಿಸ್ಬೋದು. ಎಲ್ಲ ಅವಕಾಶಗಳು ಇಷ್ಟು ಅದ್ದೂರಿಯಾಗಿ, ಇಷ್ಟು ನೆಮ್ಮದಿಯಿಂದ, ಇಷ್ಟು ಸಂತೋಷ ಸಡಗರದಿಂದ ನಡೆಯೋದಕ್ಕೆ ಇಲ್ಲಿನ ಬಹಳ ಮುಖ್ಯವಾದ ಕಾರಣ ಎಲ್ಲ ಟ್ರಸ್ಟಿಗಳು, ಸ್ನೇಹಿತರುಗಳು, ಇವರೆಲ್ಲರ ಸಹಾಯ ಸಹಕಾರ ಮತ್ತು ಗ್ರಾಮಸ್ಥರು ಭಕ್ತರಿಂದ ಇಲ್ಲಿ ಏನು ನಾಮಾವಶೇಷವಾಗಿ ಹೋಗ್ಬೇಕಾಗಿದ್ದಂತ ಒಂದು ಹಳೆಯ ದೇವಾಲಯ ಮತ್ತೆ ಪುನರುಜ್ಜೀವನಗೊಂಡು ಇಷ್ಟು ಒಂದೇ ಕಾಂತಿಯಿಂದ ನಳನಳಿಸ್ತಾ ಇದೆ. ನಮ್ಮ ಉದ್ದೇಶ ಯಾವುದೇ ಮೌಢ್ಯವನ್ನ, ಕಂದಾಚಾರವನ್ನ, ಮೂಢನಂಬಿಕೆಯನ್ನ ಬಿತ್ತುವಂಥದ್ದಲ್ಲ. ಆದರೆ ನಮ್ಮ ಭಾರತದ ಸಂಸ್ಕೃತಿ ಇದು. ಈ ಮಣ್ಣಲ್ಲಿ ಈ ಭಕ್ತಿ ಅನ್ನುವಂಥದ್ದು, ನಂಬಿಕೆ ಅನ್ನುವಂಥದ್ದು ಇರುವಂಥದ್ದು, ಅದನ್ನಷ್ಟೇ ತೋರಿಸುವಂತ ಈ ವಿಶೇಷತೆಯನ್ನ ತೋರಿಸುವಂತ ಪ್ರಯತ್ನ ನಮ್ಮದು. ಮಿಕ್ಕಿದ್ದು ಅವರವರ ಭಾವಕ್ಕೆ, ಅವರವರ ಭಕ್ತಿಗೆ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ. ನಿಮ್ಮ ಊರಿನಲ್ಲಿ ಇಂಥ ವಿಶೇಷತೆಗಳಿದ್ರೆ ನಮಗೆ ನಿಮ್ಮ ಮೆಸೇಜ್ ಮೂಲಕ ತಿಳಿಸಿ.